బుల్ల ఏడో నీళ్ళు ఎంపుతాంది మేలుగా మేలు గాని అట్లన్నీ ఏం కాదు చీరగా చీరపోతుంది వద్దు అడిదేరుకునే అంటే చక్కగా బలవాటు ಟ್ರಾಕ್ಟರ್ ಎಲ್ಲಿ ಪೋತದೆ ನೀವು ಅವತ್ತಲ್ಲಿ ಬೋಲ್ ಸೆಲ್ಲೋದಾನ ಎಲ್ಲಿ ಪೋತು ಏಮ್ ಲೇ ಏಮ್ ಲೇ ಇದು ಇಟ್ಲೇ ದಿಂಟ್ಲೇ ಕನೆಕ್ಟ್ ಆಯ್ತು ಇದು ಮೋರಿ ಆಲ್ಲೇ ಅಕಂತ ಅಲ್ಲಿ ಬಂದಲೇ ಆಡ ನಡ್ಕೊಂಡು ಬಿಡ್ಲಿ ಇದ್ಕೊಂಡು ಇದಾನೆ ಇಲ್ಲ ಆ ಬೀಡ ದಿಗುದಿರ ಬೀಡ ಎರಡು ಬಿಗ ಪಣಕ ಆ ಪಣಕ ಮುಕ್ಕಲಿ ಬಂತು ಆ ಬೇನೋ ಸಂಕೇತ ಏನಿರ ಅಂತ ಒಂದು ಸಿಕ್ಕಿ ಇದೆ వద్దులేండి ఇటాచ్ వచ్చే